ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ನಾನು ಬ್ರೆಡ್ ಪಿಜ್ಜಾನ ತುಂಬಾ ಈಸಿ ಮೆಥಡಲ್ಲಿ, ಹಾಗೆ ಈವ್ನಿಂಗ್ ಸ್ನ್ಯಾಕ್ಸ್ಗಾಗಲಿ ಅಥವಾ ಯಾವಾಗ ಬೇಕೋ ಆವಾಗ ನೀವು ಮನೆಯಲ್ಲಿ ಮಾಡ್ಕೊಂಡು ತಿನ್ಬೋದು. ಬನ್ನಿ, ಯಾವ ರೀತಿ ಮಾಡೋದಂತ ನೋಡೋಣ. ನಾನು ಆಗಲೇ ಹಿಂದಿನ ವೀಡಿಯೋದಲ್ಲಿ ನಾನು ಏನೋ ಸಾಂಬಾರು ಸೌತೆಕಾಯಿ ಹಾಗೆ ಅವರೆಕಾಯಿ ಜೊತೆ ಸಾಂಬಾರನ್ನ ಯಾವ ರೀತಿ ಮಾಡೋದಂತ ಹೇಳಿ ತಿಳಿಸ್ಕೊಟ್ಟಿದ್ದೆ. ಆ್ಯಕ್ಚುಲಿ ಸಾಂಬಾರು ಸೌತೆಕಾಯಿ ಸಾರು ರೆಡಿ ಇದೆ. ಸೊ ಈಗ ಪಿಜ್ಜಾನ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಸೊ ಒಂದರಲ್ಲೇ ಎರಡು ವಿಡಿಯೋನು ಹಾಕಿದ್ರೆ ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಸಪ್ರೇಟ್ ಸಪ್ರೇಟಾಗೆ ಮಾಡ್ತಿದ್ದೀನಿ. ಬೆಳಗ್ಗೆ ಎಗ್ ಪಪ್ಸ್ ಬಿಸಿ ಮಾಡಿದ್ದೆ. ಈಗ ಆ್ಯಕ್ಚುಲಿ ಪಿಜ್ಜಾ ಸಾಸ್ ಎಲ್ಲ ಏನೂ ಹಾಕ್ತಿಲ್ಲ, ಸಿಂಪಲ್ಲಾಗಿ ಮನೆಯಲ್ಲಿ ಏನಿದೆ ಅದರಲ್ಲೇ ಮಾಡ್ತಿರೋದು. ಟೊಮೆಟೊ ಕೆಚಪ್ ಹಾಕ್ಕೊಂಬಿಡೋಣ ಮೊದಲಿಗೆ.
ಒಂದ್ರಲ್ಲಿ ಕಮ್ಮಿ ಬಂದಿದೆ.
ಕಮ್ಮಿ ಬಂದಿದೆಯಾ? ಓಕೆ, ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೇನೆ.
Equal distribution.
ಸ್ವಲ್ಪ ಈ ರೀತಿ ಸ್ಪ್ರೆಡ್ ಮಾಡ್ಕೊಂಬಿಡಿ. ಇನ್ನೊಂದು ಸ್ವಲ್ಪ ಬೇಕಾಗ್ಬೋದು. ಎಲ್ಲ ಪೂರ್ತಿ ಈ ರೀತಿ ಸ್ಪ್ರೆಡ್ ಆಗಿದೆ. ಈಗ ನಾನು ಆ್ಯಕ್ಚುಲಿ ಮನೆಯಲ್ಲಿ ಅವಾಗಲಾದರೂ ಪಿಜ್ಜಾ ಎಲ್ಲ ಬುಕ್ ಮಾಡಿದಾಗ ಇದರಲ್ಲಿ ಚಿಲ್ಲಿ ಫ್ಲೆಕ್ಸ್ ಬರುತ್ತಲ್ಲ, ಆ ಪ್ಯಾಕೆಟ್ಸ್ ಎಲ್ಲ ಹಾಗೆ ಇಟ್ಟಿದ್ದೆ ಒಂದು ಸ್ವಲ್ಪ. ಸೊ ಅದು ಇವಾಗ ಯೂಸ್ ಮಾಡ್ತಿದ್ದೀನಿ. ಇಲ್ಲಾಂದರೆ ನೀವು ಮಾಮೂಲಿ ಮನೆಯಲ್ಲಿರೋ ಅಂಥ ಮೆಣಸಿನ್ಕಾಯಿ ಇರುತ್ತಲ್ಲ, ಅದನ್ನು ಒಣ ಮೆಣಸಿನ್ಕಾಯಿನ ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೊಂಬಿಡಿ.
ಕ್ಲೀನಾಗಿ ಸೈಡಲ್ಲಿ ಬಿಚ್ಕೊ.
ಹಾಗೆ ಒರಿಗ್ಯಾನು, ಅಕಸ್ಮಾತ್ ಇದೆರಡೂ ಇಲ್ಲ ಅಂದರೆ ನಿಮ್ಮ ಹತ್ರ ಖಾರ ಚಟ್ನಿ ಏನಾದರೂ ಇದ್ದರೆ ಅದನ್ನೇ ಹಾಕ್ಬಿಡಿ.
ಓಕೆ, ಈಗ
ಏನದು?
ನಿನಗೆ ಸ್ವಲ್ಪ ಕೂದಲು ಕಟ್ ಮಾಡ್ತೀನಿ, ಇದೆಲ್ಲ ಸ್ವಲ್ಪ ಬಂದು
ಚೀಸ್. ಏ, ಸಿಸರ್ ಕೊಡಿಲ್ಲಿ.
Sandwich.
ತುಂಬ ಇದಾಗ್ತಾ ಇದೆ.
ಏ ಬಿಡು, Pizza pizza.
Sandwich or pizza?
ಹಾಗೆ ಚೀಸ್ ಇದು ಸ್ಲೈಸಸ್ ಇದೆಯಲ್ಲ,
Bread pizza.
Like this you are doing pizza, it will be very nice.
ಅದನ್ನು.
ನಾಳೆ ನಿಮ್ಮಮ್ಮ ಕ್ಯಾಂಡಲ್ ಡಿನ್ನರ್ ಕೊಡ್ಸಲ್ಲ ಅಂದ್ರೆ.
Priyamma, ನೀನು ನಾಳೆ ಪಪ್ಪಗೆ ಕ್ಯಾಂಡಲ್ ಡಿನ್ನರ್ ಕೊಡಿಸ್ತೀಯಾ?
ಕ್ಯಾಂಡಲ್ ಡಿನ್ನರಾ?
Candle dinner.
ಇಲ್ಲ, ಮ್ಯಾಚ್ ಬಾಕ್ಸ್ ಡಿನ್ನರ್ ಕೊಡಿಸ್ತೀವಿ.
ಸಪ್ರೇಟ್ ಸಪ್ರೇಟ್ ಆಗಿದೆ ನೋಡಿದಲ್ಲ. ಇರಮ್ಮ ಇರಮ್ಮ, ಮೆಲ್ಟ್ ಆಗಿಬಿಡುತ್ತೆ.
ಮೆಲ್ಟ್ ಆಗುತ್ತೆ, ವೆಯ್ಟ್.
ತಗೊಂಬ ತನಮ್ಮ ಪೆನ್ನ.
ಕರೆಕ್ಟಾಗಿ ನಾಲ್ಕು ಎತ್ತಿದ್ದೀನಿ, 5 slices ಇದೆ, ಒಂದು ಎತ್ತಿ ಫ್ರಿಜ್ಜಲ್ಲಿ ಇಟ್ಬಿಡೋಣ.
Please give one homework write ಇದು ಹೋಮ್ವರ್ಕ್ ಬರ್ದ ಮ್ಯಾಥ್ಸ್ ಅಮ್ಮ.
ಬರ್ದೆ ಪಪ್ಪ.
ತೋರ್ಸು ಮ್ಯಾಥ್ಸ್ ನಿಮ್ಮ ಅಮ್ಮ ಸರಿಗೆ ಹೇಳು.
ಪಪ್ಪ ನೀನು
ಓಕೆ, ಈಗ ಒಂದೊಂದು ಸ್ಲೈಸ್ನ ಒಂದೊಂದರಲ್ಲಿ ಇಟ್ಬಿಡೋಣ ಫುಲ್ಲು.
ಇದೇ ತಾನೇ ಬರ್ದಿದ್ದು?
ಹೀಗೆ ಒಂದು ಬ್ರೆಡ್ಡಿಗೆ ಇಟ್ಟರೆ ಚೆನ್ನಾಗಿ ಬರುತ್ತೆ.
ನೋಡ್ತೀನಿ ಹೇಳು. ಅಷ್ಟೇ ಅದೇ.
ಇದ್ರ ಮೇಲೆ ಇನ್ನೊಂದು ಇಡಬೇಕಾ?
ಯಾವುದು
Class 1 student plant 48 trees but South
bread.
bread ಬೇಡ, ಹಾಗೆ
plucked 6 trees. Sita bought 36 eggs from the market. Sita bought 36 eggs.
ಹಾಕಿದ್ದಿಲ್ಲ ಅದಕ್ಕೆ.
Sita mother used eggs 12. Remaining eggs 24. 36 minus 12, 24. 69 passengers got onto a bus. 48 got down at the first stop. How many passengers are still there in the bus? Passenger on bus 69 got down at the first stop 48.
ಅದರಲ್ಲಿ ಒಂದಿಷ್ಟು ವಾಪಸ್ ಬಿಟ್ಬಿಟ್ಟಿದ್ಯಾ?
Remaining passenger 21. 8, 9 ಅಲ್ಲಿ 8 ಹೋದರೆ 1.
Patch work.
Okay. 6 ಅಲ್ಲಿ 4 ಹೋದರೆ 2.
ಕುತ್ಕೋ ಕುತ್ಕೋ, ಅಲ್ಲೇ ಹೋಗಿ ಕುತ್ಕೋ.
Okay. In a water tank, huh? In a water tank there were 499 fishes.
Pizza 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 pizza.
The big fish
Last slice ಬಂತು.
ನಿನಗೆ ಡಿಗೆ ಬಿಗೆ ಅಂತ ವ್ಯತ್ಯಾಸನೇ ಗೊತ್ತಿರಲ್ಲ.
ಓಕೆ, ಈಗ ಒಂದು ಸ್ವಲ್ಪ onion, ಈರುಳ್ಳಿ ಇಟ್ಬಿಡೋಣ.
BIGE ಬಿಟ್ ಬರೀ
ಹಾಗೆ ಒಂದು ಸ್ವಲ್ಪ
156. ಸೊ ಹಿಂಗೆ ನಿಂಗೆ ಈಸಿ ಮಾಡೋಕ್ಕೆ 9ರಲ್ಲಿ 6 ಹೋದರೆ 3 ಕರೆಕ್ಟ್, 9ರಲ್ಲಿ 5 ಹೋದರೆ 4 ಕರೆಕ್ಟ್, 4ರಲ್ಲಿ 1 ಹೋದರೆ 2.
ಕಾರ್ನ್ ಹಾಕ್ತಾಯಿದ್ದೀನಿ, ಸ್ವೀಟ್ ಕಾರ್ನು. ಹಾಗೆ ಸ್ವೀಟ್ ಕಾರ್ನ್ ಜೊತೆ ಚಿಕ್ಕ ಚಿಕ್ಕದಾಗೆ ಇದು ಮಾಡಿ ಇಟ್ಟಿದ್ದೀನಿ ನೋಡಿ.
ಹಿಂಗೆ ಮಾಡಿದ್ರೆ it's absolutely correct.
ಅದು ಚೀಸ್ ಇದೆಯಲ್ಲ, Cheese blocks ಇತ್ತು, ಅದನ್ನು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ ಸಪ್ರೇಟಾಗೆ, ಆಮೇಲೆ ಮೇಲೆ ಹಾಕೋಣ ಅಂತ ಹೇಳಿ.
I can sign. ಆಮೇಲೆ complete the five numbers 107 in text book. English ಆಯಿತಾ? ತೋರ್ಸು, ಅದೇನು ಕೊಟ್ಟಿದ್ರು
Like a G.
Cheese ಇಷ್ಟಪಡೋರು ಇನ್ನೂ ಜಾಸ್ತಿ ಹಾಕ್ಕೋಬೋದು, ಅಥವಾ ಅಷ್ಟೇ ಸಾಕು, ಸ್ವಲ್ಪ ಸಾಕು ಅನ್ನೋರು ಒಂದೇ ಸ್ಲೈಸಲ್ಲಿ ಎಂಡ್ ಮಾಡ್ಕೋಬೋದು.
ಇಂಗ್ಲೀಷ್ ತೋರ್ಸು ಮಾವ
English S E S.
ನಿಂಗೆ ಇಂಗ್ಲೀಷ್ ಅಂತ ಹಾಕಿದ್ರೆ.
101. ನನ್ನ ದೇವರು ಅಂದ್ರೆ ನೀನು ಸಾನ್ಯ, ನಮ್ಮನೆ ದೇವರು ನೀನು.
ಓಕೆ, ಈಗ ಚಿಲ್ಲಿ ಇದು ಕಾರ್ನ್
ಪೆನ್ಸಿಲು.
ಇಂಗ್ಲೀಷ್ 107 ನೋಡ್ತೀನಿ ನಾನು ಫಸ್ಟು.
ಇದೆಯಲ್ಲ, ಕಾರ್ನ್ ಜೊತೆನೆ ಒಂದು ಸ್ವಲ್ಪ
ಇಂಗ್ಲೀಷ್ ಅಲ್ಲ ಅದು, ಓಕೆನಾ?
ಚೀಸ್ನು ಹಾಕ್ಕೊತಿದ್ದೀನಿ.
ಅದು ಇಂಗ್ಲೀಷು, ಚೆನ್ನಾಗಿ ನೋಡ್ಕೋ.
ಇಂಗ್ಲೀಷ್ ಇದೇನು ಅದು?
ಇಂಗ್ಲೀಷ್.
ಏನಿದು? ಇದೇನಿದು?
ಹಾಗೆ ಈಗ ಮಯೋನಸ್ ಹಾಕ್ಕೊಬಿಡೋಣ ಸ್ವಲ್ಪ.
EVS. ನನಗೆ ಹೇಳ್ಕೊಡ್ಬೇಡ. I am your father.
No.
Minus ಓಪನೇ ಮಾಡಿಲ್ಲ.
ಏ ಮಾಡಿದ್ದೀನಿ.
I am not your brother, but you are my friend. ಮೇರಾ ದಿಲ್ ಕಿ ಧಡ್ಕನ್ ತುಮ್ ಹೈ. ಅವೊಂದು ಪದ್ಯ ಓದೋಣ ಇವತ್ತು ನನಗೆ. ನನಗೆ ಪದ್ಯಗಳಂದ್ರೆ ಇಷ್ಟ ಆಗ್ತದೆ.
ಪಾಪ, ಏ ಚಾಕ್ಲೇಟ್ ಬನ್ನು
ಈಗ ರೆಡಿ ಟು ಕುಕ್ ಅಲ್ಲಲ್ಲ, ready to
ಒಂದು ಊರು, ಆ ಊರಿನ
Ready to bake
bake.
ಈ ಥರದ್ದು ಇಲ್ಲೇ ಇದೆಯಲ್ಲ ಕತೆಗಳು.
bake bake.
ನಿನ್ನೆ ನಿನ್ನೆ ಓದಿ ಹೇಳ್ಬಿಡೋದು ನಿನಗೆ ಕತೆ.
Cheese ಇನ್ನೊಂಚೂರು ಮೇಲೆ ತುರಿ.
ಏ ಸಾಕು.
ಆಯ್ತು, ತುರಿ ತುರಿ, ಚೆನ್ನಾಗಿರುತ್ತೆ.
ಅಯ್ಯೋ ಎಷ್ಟಂತ ಚೀಸ್ ತಿನ್ನೋದು, ಬೇಡ ಸಾಕು.
ಏ ತಿನ್ನೋಣ ತಿನ್ನೋಣ, ಹಾಕು.
ಅಯ್ಯೋ ಬೇಡ ಬರ. ಓಕೆ, ಆದರೆ ಓವನ್ನಲ್ಲಿ ಇಡೋದಕ್ಕಿಂತ ಮುಂಚೆ ಮೊಟ್ಟೆಗಳನ್ನ ಇಟ್ಟು.
ಏ ಹಂಗೆ ಕೈಗೆ ಹಾಕಿ ಮೊಟ್ಟೆ ಬಿಸಿ ಆಗುತ್ತಲ್ಲ.
ಹೇಳ ನಾನು.
ಮೊಟ್ಟೆ ಆಮ್ಲೆಟ್ ಆಗಿಬಿಡುತ್ತೆ ಇವಾಗ ಅಲ್ಲಿಟ್ಟು.
62. ಒಂದು ಊರು, ಆ
ಇಲ್ಲ ಅದು.
ಇರಲಿ ಬಿಡು.
ಊರಿನ ಹೆಸರು ಮಲ್ಲಿಗೆಹಳ್ಳಿ. ಆ ಹಳ್ಳಿಯಲ್ಲಿ ಒಂದು ತೋಟವಿತ್ತು. ಆ ತೋಟದಲ್ಲಿ, ಇದು ಕನ್ನಡ ನಾನು ಎಷ್ಟು ಹೇಳ್ಬೇಕಾ, ಹಿಂಗೆ ಓದಿದ್ರೇನೆ ಅರ್ಥ ಆಗುತ್ತಾ? ಆ ತೋಟದಲ್ಲಿ ಒಂದು ಕೋಳಿ ಗಳ ಜೊತೆಯಲ್ಲಿ ವಾಸವಾಗಿತ್ತು.
ಓಕೆ, ಈಗ ಫಂಕ್ಷನಲ್ಲಿ ಆಲ್ರೆಡಿ ಇಲ್ಲಿ ಪಿಜ್ಜಾ ಇದೆ, ಪಿಜ್ಜಾನೇ ಸೆಲೆಕ್ಟ್ ಮಾಡ್ಕೊಂಬಿಡೋಣ.
ಅದೇ ತೋಟದಲ್ಲಿ ಗುಬ್ಬಚ್ಚಿ ಮತ್ತು ಪಾರಿವಾಳಗಳು
ಬೇಕಿದೆ, ಪಿಜ್ಜಾ ಇಲ್ಲ.
ಇದೆಯಲ್ಲ ಅಲ್ಲಿ ಮೇಲೆ,
ವಾಸವಾಗಿದ್ದವು.
ಪಾಪ, ಇದಲ್ಲ ಇದಲ್ಲ, ನಾವು
ಇದೇನಿದು ಪಿಜ್ಜಾ?
ಹ್ಞೂ,
ಹಾಂ, ಇದು ಆಟೋಮೆಟಿಕ್ ತಗೊಂಡಿದೆ.
ಒಂದು ದಿನ ಕೋಳಿಗೆ ರಾಗಿಯ ಕಾಳುಗಳು ಸಿಕ್ಕವು.
ಎಷ್ಟು 200 ಟೆಂಪ್ರೇಚರು, ಹಾಗೆ 15 ಮಿನಿಟ್ಸ್ ಟೈಮು.
ರಾಗಿಯನ್ನು ಹೊಲದಲ್ಲಿ ಬಿತ್ತಿದರೆ ತುಂಬಾ ರಾಗಿ ಸಿಗುತ್ತದೆ ಎಂದು ಕೋಳಿ ಅಂದುಕೊಂಡಿತು.
ಸೊ ನಾನೀಗ ಸ್ಟಾರ್ಟ್ ಮಾಡ್ತೀನಿ, ಆದರೆ ನಾವು ಪಿಜ್ಜಾ ಮಾಡ್ತಿಲ್ಲ ಅಲ್ಲ, ಪಿಜ್ಜಾ ಬೇಸ್.
ಲೈಟ್ ಹಾಕು, ಲೈಟ್ ಹಾಕು.
ಕೋಳಿ ರಾಗಿಯನ್ನು ಬಿತ್ತಲು ಗುಬ್ಬಚ್ಚಿಯ ಸಹಾಯ ಕೇಳಿತು.
ಹ್ಞೂ,
ಆ್ಯಕ್ಚುಲಿ ಇದು ಬಂದು ನಾನು ಪಿಜ್ಜಾ ಬೇಸ್ ಇಟ್ಟಿಲ್ಲ ಅಲ್ಲ, ಬ್ರೆಡ್ ಆಗಿರೋದ್ರಿಂದ ಬೇಗನೆ ಕುಕ್ ಆಗಿಬಿಡುತ್ತೆ.
ಗುಬ್ಬಚ್ಚಿ ಹಣ್ಣಿನ ಹಾಗಲು ಒಂದು ಪಾರಿವಾಳ ಸಹಾಯವನ್ನು ಕೇಳಿ
ಓಕೆ, ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ.
ತನ್ನ ಮರಿಗಳನ್ನು ಕೂಗಿಕೊಂಡು ರಾಗಿಯನ್ನು ಬಿತ್ತಿತು.
15 ಮಿನಿಟ್ಸ್ ಇದೆ. ಸೊ ನಾವು ಒಂದು 10 ಮಿನಿಟ್ಸ್ ಆದಮೇಲೆ ನಾನು ಜಸ್ಟ್ ಓಪನ್ ಮಾಡಿ ನೋಡ್ತೀನಿ.
ಕೆಲವು ದಿನಗಳಿದು ನಿಮಗೆ ಇದು. ಯಾರು ಕೊಡಪ್ಪ ಪರವಾಗಿಲ್ಲ.
ಆಮೇಲೆ ಬೇಕಾದರೆ ಇದನ್ನು ನಾವು ಟೈಮ್ನ ನೀವು ಹೇಗೆ ಬೇಕೋ ಹಾಗೆ ಸೆಟ್ ಮಾಡ್ಕೊಳ್ಬಿಡಿ.
ಅನ್ನ ಮಾಸ ಊಟದ ನನ್ನ ಅದ್ಭುತ ತಂದೆಗೆ ವಂದನೆ.
ಚೀಸ್ ಎಲ್ಲ ಚೆನ್ನಾಗಿ ಮೆಲ್ಟ್ ಆಗಲಿ, ಅಲ್ಲಿ ತನಕ ನಾವು ಇದನ್ನು ಬೇಕ್ ಮಾಡೋಣ.
ಮಡಿ ನುಡಿ ನುಡಿದು ನನ್ನ ನುಡಿಗೆ ಬದುಕಿಸಿ ತಂದೆಗೆ ವಂದನೆ. ವಿದ್ಯಾ ಬುದ್ಧಿ ಬಾಲ್ಯದಿ ಕಲಿಸಿ ಹರಿಸಿದ ಗುರುವಿಗೆ ವಂದನೆ. ಬಗೆ ಬಗೆ ರೋಗವ ವಾಸಿ ಮಾಡುವ ವೈದ್ಯಗೆ ವಂದನೆ.
ಪಿಂಕಿ ಈಗ ಆಗಿದೆ, ನಾನು ಆಗಲೇ ಆಫ್ ಮಾಡಿದ್ದೆ. ಇನ್ನೊಂದು 2 ನಿಮಿಷ ಜಸ್ಟ್ ಹಾಗೆ ಬಿಸಿ ಆಗಲಿ ಅಂತ ಇಟ್ಟಿದ್ದೀನಿ. ಬಿಸಿ ಇದೆ.
ಬ್ರೆಡ್ ಪಿಜ್ಜಾ ರೆಡಿ ಇದೆ ನೋಡಿ. ಹಾಗೇ ತಿನ್ಬೋದು ಅಥವಾ ಈ ರೀತಿ ಕಟ್ ಮಾಡ್ಕೊಳ್ಳಿ, ಅಥವಾ ಹಾಗೆ ಎತ್ತಿ ತಿನ್ನೋದಿದ್ರೂ ಓಕೆ.
ಕಟ್ ಮಾಡಬೇಡ.
ಒಬ್ರೊಬ್ರಿಗೆ ಒಂದೊಂದು ಹಂಗೆ ಸಿಗಲಿ ಅಂತೀಯಾ?
ಹ್ಞೂ.
ಈಸಿ ಮೆಥಡಲ್ಲಿ ಮಾಡ್ಕೋಬೋದು. ಪಿಜ್ಜಾ ಬೇಸ್ ಇಲ್ಲ ಅಂದ್ರೂ ನೀವು ಹಾಗೆ ಪಿಜ್ಜಾ ಮಾಡ್ಕೊಳ್ಳಿ. ಫೋಟೋ ತೆಗೆದು ಹಂಗೆ. ಸೊ ಟೇಸ್ಟ್ ಮಾಡ್ತಾ ಇದ್ದೀನಿ ಬ್ರೆಡ್ ಪಿಜ್ಜಾನ.
ಸಕ್ಸಸ್ಸಾ ಫ್ಲಾಪಾ?
ಸಕ್ಸಸ್ಸು, ಚೆನ್ನಾಗಿದೆ. ನೋಡ್ಬಾರ್ದು, ಬ್ಯಾಕ್ ಸೈಡು ಒಂದು ಸ್ವಲ್ಪ ಕ್ರಿಸ್ಪಿಯಾಗಿದೆ, ತುಂಬಾ ಬ್ಲ್ಯಾಕ್ ಆಗಿಲ್ಲ. ತುಂಬ ಹೊತ್ತು ಬಿಟ್ಟರೆ ಕಪ್ಪಾಗ್ಬಿಡುತ್ತೆ. ಹಾಗಾಗಿ ಬೇಕಂದರೆ ಈ ಸೈಡೆಲ್ಲ ನೀವು ಕಟ್ ಮಾಡ್ಕೋಬೋದು, ಕಟ್ ಮಾಡಿದ್ರೂ ಮಾಡ್ಬೋದು. ಚೆನ್ನಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ. ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಇನ್ನೂ ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಣ ಮರಿಬೇಡಿ. Thank you, bye.